ಹಲೋ ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಮಹೇಂದ್ರ ಜೆ ಸಿ ಬಿ ಡ್ರೈವರು. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇನ್ನೇನು ಇಲ್ಲ, ಬೇಜಾರ ಆಗೈತೆ ದೇವರಣೆಗೂ. ಗಾಡಿ ಬೀಕ ಟೂ ವೀಲರ್ದು ಕೀ ಬೇರೆ ಕಳೆದೋಗ್ಬಿಟ್ಟು ಎಲ್ಲ ಪಾರಮ್ಮೆಲ್ಲ ಹುಡ್ಕ್ಲಾಡಿದ್ನಿ, ಸಿಕ್ಕೇ ಇಲ್ಲ ನಿಜ. ಅದು ರಾತ್ರಿ ಏಟಾಗ ಓಡಾಡಿದ್ನಿ ಪಾರಮ್ಮೆಲ್ಲ, ಎಲ್ಲಿ ಬಿತ್ತೋ ಗೊತ್ತಿಲ್ಲ. ಈ ಆಪ್ನಿ ಕಾರ್ಗಳಾಗ ಬೇರೆ ಇಟ್ಕೊಂಡಿದ್ನಿ, ಎಲ್ಲ ಬಿದ್ದಾಗ್ಬಿಟ್ಟಿದೆ. ಜೆ ಸಿ ಬಿ ಹೆಂಗೋ ಐತೆ, ಅಷ್ಟು ಮಾತ್ರ ಸಾಕು, ಹೆಂಗೋ ಅದು ಕಳೆದೋಗಿಲ್ಲ. ಟೂ ವೀಲರ್ ಕೀ ಕಳೆದೋಗ್ಬಿಟ್ಟೈತೆ. ಇದ್ದಿದ್ದೇ ಒಂದೇ ಒಂದೇ ಬೀಗ ಅದು. ಏನು ಮಾಡೋದು ಒಂದು ಅರ್ಥ ಆಗ್ತಾ ಇಲ್ಲ. ಇವಾಗ ನಮ್ಮ ಟ್ಯಾಕ್ಸಿ ಡ್ರೈವರ್ ಜೊತೆಗ ಗಾಡಿ ಹತ್ರಕ್ಕ ಡ್ರಾಪ್ ಹಾಕ್ಸ್ಕೊಂತ ಇದ್ದೀನಿ ಜೆ ಸಿ ಬಿ ಹತ್ರಕ್ಕ. ಇಲ್ಲ ಅಂದಿದ್ರೆ ಇವಾಗಲೇ ನಾನೇ ಹೋಗಿದ್ದಿದ್ರೆ ಇನ್ನ ಬೆಳಿಗ್ಗೆನೆ ಹೋಗ್ಬೇಕಾಗಿತ್ತು. ಏನು ಮಾಡೋದು ಏನೋ ಗೊತ್ತಾಗ್ತಾ ಇಲ್ಲ, ಬೇಜಾರಾಗ್ತದೆ. ನಿಮ್ಗೇನಾನ ಬೀಗದ ಬಗ್ಗೆ ಏನಾನ ಒಂಚೂರು ಐಡಿಯಾ ಇದ್ರೆ ಒಂಚೂರು ಕಮೆಂಟ್ ಮಾಡಿ ಹೇಳ್ರಿ. ಸ್ವಾಮಿ ಮಹಾದೇವ ಸೂರ್ಯದೇವ ನಮಃ. ಹೆಂಗೋ ಗಾಡಿ ಹತ್ರ ಬಂದು ಗಾಡಿ ಎಲ್ಲ ಸ್ಟಾರ್ಟ್ ಮಾಡಿ ಮೂವ್ ಮಾಡ್ತಾ ಇದ್ದೀನಿ, ಏನ್ ತೊಂದ್ರೆ ಏನಿಲ್ಲ. ತಿರ್ಗ ಹಂಗೆ ಇಲ್ಲಿ ಬೇರೆ ಕಡೆ ಕೆಲ್ಸಕ್ಕೋಗ್ಬೇಕಾಯ್ತು. ತಿರ್ಗ ಹಂಗೆ ನಮ್ಮ ಓನರ್ ಫೋನ್ ಮಾಡ್ಬಿಟ್ಟು, ಏ ಅಲ್ಲಿ ಊರೊಳಗಡೆ ಒಂದ್ ಹತ್ತು ನಿಮಿಷ ಕೆಲ್ಸ ಐತಂತೆ, ಹಂಗ ಹೋಗ, ಏನೋ ನೀರ್ ನಿಂತ್ಕೊಂಡ್ಬಿಟ್ಟೈತಂತೆ ಅಂತ ಹೇಳದ್ನು. ಸರ ಇನ್ನ ಓನರ್ ಹೇಳಿದ್ಮೇಲೆ ಇನ್ನ ಕೇಳಲೇಬೇಕಲ್ಲ, ಏನ ಇನ್ನ ಕೇಳ್ದಿರೋ ಹೋಗಕ್ ನಮ್ದೇನ್ ಗಾಡಿ ಇದು, ಓನರು ನಾವು ಡ್ರೈವರು, ಇನ್ನ ಅದನ್ನ ಹೇಳಿದ್ಮೇಲೆ ಕೇಳಲೇಬೇಕು. ಅದ್ರ ಗಾಡಿ ಎತ್ಕೊಂಡು ಹೋಗ್ತಾ ಇದ್ದೀನಿ. ಲೈನ್ ಐತೆ ಇಲ್ಲಿ, ಏನೋ ಟಿಚ್ ಆತದ. ಮೇನ್ ಈ ಜೆ ಸಿ ಬಿನಾಗ ಮೇನ್ ರಿಸ್ಕ್ ರಾಮಾಯಣ ಒಂದೇ ಒಂದೇ ಲೈನುಗಳು. ಯಾಕಂದ್ರೆ ಏಕ್ದಮ್ ಎಲ್ಲೂ ಒಂದು ಹೊಸ ಜಾಗ ಆಗ್ಲಿ ಒಂದು ಬೇರೆ ಕಡೆ ಆಗ್ಲಿ ಎಲ್ಲಾನು ಹೋಗ್ಬೇಕಂದ್ರೆ ಈ ಊರುಗಳಾಗ ಎಂಟ್ರಿ ಆಗ್ಬೇಕಂದ್ರೇನೆ ಜೆ ಸಿ ಬಿ ಡ್ರೈವರ್ಗಳು ಕರೆಕ್ಟಾಗಿ ಒಂದೇ ಒಂದ್ ನೋಡ್ಬೇಕು. ಮೇನ್ ಲೈನುಗಳು ವೈರುಗಳು ಇವೇ ದೊಡ್ಡ ರಾಮಾಯಣ ದೇವರಾಣೆಗೂ ನಿಜ. ಏ ಏ ಏನಿದು ತ್ಯಾಮಿದ್ದಂಗ ಐತೆ. ಅಯ್ಯೋಯ್ಯೋ, ಜೌಕ ತಗ್ಲಾಕಣ್ಯಲೇ. ಜೌಕ ಇದು ಗೊತ್ತಾಗ್ತಾ ಇಲ್ಲ ದೇವರಾಣೆಗೂ. ನೋಡಿದ್ರೆ ಹಂಗೇನು ಕಾಣಿಸ್ತಾ ಇಲ್ಲ ನೋಡ್ರಿ. ಇಲ್ಲಿ ಸ್ವಲ್ಪ ಜೆ ಸಿ ಬಿ ಕೂತಿಕ್ಕಂತ ಐತೆ ಅಲ್ಲಿ, ಅದ್ರ ನಿಂಕ ಜೌಕೇನೋ ಐತೇನೋ ಅಂತೇಳಿ ಯೋಚನೆ ಮಾಡ್ತಾ ಇದ್ದೀನಿ. ತಡೀರೋ ನಿಮಿಷ. ಅಯ್ಯೋ ಸ್ವಾಮಿ, ಹೆಂಗೋ ಈಚೆಗ್ ಬಂದ್ಬಿಟ್ನಪ್ಪೋ ದೇವರಾಣೆಗೋ.
ಮೇಯ್ನ್ ಏನು ಇಲ್ಲ, ಈ ಜೌಕುಗಳಾಗ ಗಾಡಿ ಮಾತ್ರ ಊತಿಕ್ಕಣಕ್ ಹೋಗ್ಬಾರ್ದು. ಮೇಯ್ನ್ ಜೌಕಾಗ ಮಾತ್ರ ಭಾರಿ ಹುಷಾರಿರ್ಬೇಕು. ಯಾಕಂದ್ರೆ ಅದು ಒಂದೇ ಕಡೆ ತ್ಯಾಮ ಇರಲ್ಲ, ಅಷ್ಟಾಗ್ಲಾನು ತ್ಯಾಮ ಇರ್ತದ. ತಿರ್ಗಾ ಇನ್ನೊಂದೇನಪ್ಪ ಅಂದ್ರೆ ಈ ಜೌಕು ಈ ಎರಡಡಿ ಮೂರಡಿ ಇರಲ್ಲ, ಸುಮಾರು ಒಂದ್ ಐದಾರು ಅಡಿ ಇರ್ತದ ಒಳಕ. ಹಂಗೆ ನಾವು ಊತಿಕೊಂಡಾಗ ಜೆ ಸಿ ಬಿ ಈಚೆಗ್ ಬರಕ್ ಆಗಲ್ಲ, ಇನ್ನೊಂದ್ ಜೆ ಸಿ ಬಿ ಬರ್ಬೇಕು. ಅದೇ ಅದು ಊತಿಕಂತದ ನಿಜ. ಯಾಕಂದ್ರೆ ನನ್ಗ್ ಗೊತ್ತಿರೋ ಪ್ರಕಾರ ಪ್ರಾಮಿಸ್ ಆಗಿ. ಅದಕ್ಕೆ ಈ ಜೌಕುಗಳಂದ್ರೆ ಸ್ವಲ್ಪ ದಿಗ್ಲು ನನಕ. ಯಾವನ್ ಗುರ ಊತಿಕೊಂಡು ಹಿಂದಕ್ಕೆ ಮುಂದಕ್ಕೆ ತಿರ್ಗಾ ಅದ್ರಾಗ ಹೇಗ್ಲ ಆಡೋನು, ದೊಡ್ಡ ರಾಮಾಯಣ ಆಗೋತದ ದೇವ್ರಾಣೆಗೋದು. ಆ ಇದ್ರಕ್ಕೆ ನಾನು ಈ ಜೋಕುಗಳಂದ್ರೆ ಇವು ಸವಾಸೆ ಬೇಡಪ್ಪ ಅನ್ನೋದು. ಇಲ್ಲಿ ಹೋಗ್ತಾ ಇದ್ದೀನಿ, ಇಲ್ಲಿ ತೋರಿಸ್ತೀನಿ. ಏನ್ ಚೆನ್ನಾಗ್ ಕಾಣಿಸ್ತೈತೆ ಹಸ್ರುಗ. ಈ ತರ ಇರ್ಬೇಕು, ಸಖತ್ತಾಗಿರ್ತೈತೆ. ಏನೋ ಅಲ್ಲಿ ಊರ ಊರ್ ಒಳಗಡೆ ಏನೋ ಸ್ವಲ್ಪ ನೀರ್ ನಿಂತ್ಕೊಂಡೈತೆ, ಕಾಲುವೆ ತೆಗಿಬೇಕು ಅಂತ ಹೇಳಿದ್ರು. ಓಕೆ ಫ್ರೆಂಡ್ಸ್, ಅಲ್ಲಿ ಹೋದ್ಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ನೋಡ್ರಿ, ಇಲ್ಲಿ ಕಾಲುವೆ ಎತ್ತಬೇಕಂತೆ, ಜಾಗನೇ ಇಲ್ಲ. ಈ ಕಡೆ ಕಲ್ಲು, ಹಂಗೆ ಹೋಗೋಣ ಅಂದರೆ ಅಲ್ಲಿ ಜಲ್ಲಿ, ಹೋಗು ಹೋಗು ಅಂತವ್ರೆ, ಹೆಂಗಂತ ಹೋಗ್ಬಿಡೋದು? ಇಂಥವಕ್ಕೆ ಈ ಊರಾಗಿರೋ ವ್ಯಾಪಾರಗಳ ಕೆಲಸಗಳಿಗೆ ಬರಲ್ಲ ಅನ್ನೋದು ಸುಮ್ಮನೆ. ಈ ಕಾಲುವೆಗೆ ಅಟ್ಯಾಚ್ ಮಾಡ್ಬೇಕು. ಏನೋ ಆ ಕಡೆ ನೀರೈತೆ, ನೀರು ಹೋಗ್ತಾ ಇಲ್ಲ ಅಂತ.
ಹೆಂಗೋ ಅಲ್ಲಿ ಊರೊಳಗ ಹೆಂಗೋ ಅಲ್ಲಿ ಊರಾಗ ಆ ಇಕ್ಕಟ್ ಜಾಗ ಬೇರೆ, ಅಯ್ಯೋ ಸ್ವಾಮಿ, ಹಂಗಂಗೋ ಬಾತ್ ಬಿತ್ಕೊಂಡು ಕಾಲುವೆ ಎತ್ಬಿಟ್ಟು ಆ ನೀರು ಹೋಗೋ ತರ ಜಾಗ ಮಾಡಾಕಿದ್ನಿ. ನೀವು ಬೇಕಾದ್ರೆ ಹೇಳ್ಬೋದು, ಏ ವಿಡಿಯೋ ಮಾಡೋಕ್ಕಾಗಿಲ್ಲ ಅಂತೇಳಿ. ಒಬ್ಬನೇ ಗುರು ಇರೋದು, ಹೆಂಗ್ ವಿಡಿಯೋ ಮಾಡ್ಕೊಳಕತ್ತದ? ಇಕ್ಕಟ್ ಜಾಗ ಬೇರೆ, ಅದ್ರಲ್ಲಿ ಬೇರೆ ತ್ಯಾವ ಬೇರೆ, ಗಾಡಿ ಊತಿಕ್ಕಂತೈತೆ, ಇನ್ನು ಎಲ್ಲಿ ಅದ್ರಲ್ಲಿ ವಿಡಿಯೋ ಮಾಡೋದು ಅಂತ ಹೇಳ್ಬಿಟ್ಟು ಅದಕ್ಕೆ ಲಾಸ್ಟ್ ಅದು ಮಾತ್ರ ತೋರಿಸಿದ್ದು. Okay friends, bye.